ದಾವಣಗೆರೆ ಹತ್ರ ಗುಡಾಳ್ ಅನ್ನೋ ಒಂದು ಊರಲ್ಲಿ ಕಲ್ಲೇಶ್ ಒಂದು ಅಡಿಕೆ ತೋಟದಲ್ಲಿ ಇದೀವಿ ಅವರು ಈಗ ಲಾಸ್ಟ್ ಇಯರ್ ಇಂದ ನಮ್ದು ಕಿರಣ್ ಪ್ರಾಡಕ್ಟ್ ಅನ್ನ ತಮ್ಮ ತೋಟಕ್ಕೆ ಬಳಸ್ತಾ ಇದಾರೆ ತಮ್ಮ ತೋಟದಲ್ಲಿ ಯಾವ ರೀತಿ ರೋಗಗಳಿದ್ವು ಏನೇನು ಚೇಂಜಸ್ ಆಯ್ತು ಅಂತ ಕಲ್ಲೇಶ್ ಅಣ್ಣರ್ ನಾವ್ ಇವತ್ತು ಕೇಳ್ತೇವೆ ಕಳೋಣ ನಮಸ್ತೆ ಸರ್ ಎಷ್ಟು ಎಕರೆ ಬರುತ್ತೆ ನಿಮ್ದು ಟೋಟಲ್ ಪ್ಲಾಟ್ ಆ ಪ್ಲಾಟ್ ಮತ್ತೆ ಇದು ಸರ್ ನಾಲ್ಕೂವರೆ ನಾಲ್ಕುವರೆ ನೀವೀಗ ಕೊನೆ ವರ್ಷ ಅಡಿಕೆ ಏನು ನಿರೀಕ್ಷೆ ಕೊಯ್ದಿದೀರಾ ಆಲ್ರೆಡಿ ನಿಮ್ಗೆ ಗೊತ್ತಿದೆ ಕೊನೆ ವರ್ಷ ಎಷ್ಟು ಬಂದಿದೆ ಅಂತ ಹೇಳಿ ಆ ಅಡಿಕೆಗಳು ಮತ್ತೆ ಕೊನೆ ವರ್ಷ ಎಷ್ಟು ಬಂದಿತ್ತು ಈ ವರ್ಷ ಎಷ್ಟು ನಿರೀಕ್ಷೆ ಐತಿ ಅಡಿಕೆ ಬಗ್ಗೆ ಒಂದು ಐವತ್ ಕ್ವಿಂಟಲ್ ನಿಂದ ಜಾಸ್ತಿ ಆಗ್ಬೋದು ಅನ್ನೋ ನಿರೀಕ್ಷೆ ಐತಿತ್ತು ಲಾಸ್ಟ್ ಇಯರ್ ನೂರ ಕ್ವಿಂಟಲ್ ಬಂದಿತ್ತು ಈ ಸರಿ ಜಾಸ್ತಿ ಕ್ವಿಂಟಲ್ ಜಾಸ್ತಿ ಬರ್ಬೋದು ನಿರೀಕ್ಷೆ ಐತಿ ಮತ್ತೆ ಈಗ ನೆಕ್ಸ್ಟ್ ಇಯರ್ ಮಾಡ್ಕೊಂಡಿ ಅಡಿಕೆ ಒಳಗೆ ಇದೇ ಕಂಪ್ನಿ ಔಷಧಿಗೂ ಇದನ್ನ ಒಳ್ಳೆ ಇಳುವರಿ ತೆಗಿಬೇಕು ನಾವು ನೂರ್ ಕ್ವಿಂಟಲ್ ತನಕ ಇಳುವರಿ ತೆಗೆದ್ರೆ ನಮ್ಗೆ ಲಾಭ ಚೆನ್ನಾಗ್ತೈತಿ ಅನ್ನೋದು ನಿರೀಕ್ಷೆ ಆಗುತ್ತೆ ಇಲ್ಲಿ ಅದ್ರ ಜೊತೆಗೆ ಅವ್ರ ಮಾವರಾದಂತೇಶ್ ಕೂಡ ಅವ್ರ ಪ್ಲಾಟ್ ಇಲ್ಲೇ ಪಕ್ಕದಲ್ಲೇ ಅವ್ರ ಪ್ಲಾಟ್ ಇದೆ ಅವರು ಕೂಡ ಅಡಿಕೆ ಬೆಳೆಯುವಂತ ರೈತರೆ ಅವರು ಈ ಪ್ಲಾಟ್ ನೋಡ್ತಾ ಬಂದಿದ್ದಾರೆ ಮೊದಲಿಂದಾನು ಅವರಿಗೆ ಈ ತೋಟ ನೋಡಿ ಅಂತ ಅವರು ಈಗ ಒಪಿನಿಯನ್ ಹೇಳ್ತಾರೆ ಕೆರಾಂಗ್ ಪ್ರಾಡಕ್ಟ್ ಜೊತೆಗೆ ಯಾವ್ದೋ ಕೆಮಿಕಲ್ ಬಳಸಿ ಕೆಮಿಕಲ್ ಯಾ ಬಳಸಿ ಬಳಸಿಲ್ಲ ನಾವಿನ್ ಏನಿಲ್ಲಾ ಇದ್ರಲ್ಲೇ ರಿಜೆಂಟ್ ಯಾವ ತರಾ ಚೇಂಜ್ ಆಗತ್ತೆ ಅನ್ನೋ ಒಂದೇ ಕಾರಣಕ್ಕ ಬಿಟ್ಟುದ್ ನೋಡಿದ್ರ ಸರ್ಕಾರಿ ಗೊಬ್ರ ಕೊಟ್ಟಿಲ್ಲ ಕೊಟ್ಟುದ ಮತ್ತ್ ಸರ್ಕಾರಿ ಗೊಬ್ಬರ ಇದಕ್ಕ ನಾವ್ ಕೊಟ್ಟಿಲ್ಲಾ ಸರ್ಕಾರಿ ಗೊಬ್ರಾ ಕೊಟ್ರ ಅದ್ರಿಂದಲೇ ಇಳುವರಿ ಚೆನ್ನಾಗಿ ಬಂದಿದ್ರೆ ನಿಮ್ದು ಔಷದಿ ಬಗ್ಗೆ ನಮಗ್ ರಿಸಲ್ಟ್ ಗೊತ್ತಾಗಬೇಕಲ್ಲ ಕಾರಣಕ್ಕ ಒಂದೇ ಕೊಟ್ಟಿಲ್ಲ ಅಂದ್ರೆ ಎಷ್ಟು ಡೋಸ್ ಬಳ್ಸಿರಿ ಸಲ ಇಲ್ಲಿ ಮೂರ್ ಡೋಸ್ ಮೂರ್ ಡೋಸ್ ಬಳಸಿದ್ರ ಒಂದ್ ಡೋಸ್ ಒಂದ್ ಸ್ಪ್ರೇ ಬಳಸಿದಾರ ಕೆರಮ್ಮಿ ಕೊಟ್ಟು ಮೂರ್ ಡೋಸ್ ಹಾಕಿದೀವಿ ಒಂದ್ ಸ್ಪ್ರೇ ಮಾಡಿ ಚೆನ್ನಾಗೈತಿ ಅಂತ ಹೇಳ್ತಾರಲ್ಲ ಇಂಪ್ರೂವ್ಮೆಂಟ್ ಆಗೈತಿ ಚೆನ್ನಾಗೈತಿ ನಾವು ವರ್ಷ ನೋಡೋದಕ್ಕೂ ಈ ವರ್ಷ ಚೇಂಜ್ ಆಗೈತಿ ಇಳುವರಿ ಒಂದ್ ಸ್ವಲ್ಪ ಎಲ್ಲರಿಗೂ ಕಂಟಿನ್ಯೂ ಏ ನಾವು ಕಾಣ್ಕೊ ಬಿಡಲ್ಲ ನೀವೇ ಬಿಡ್ರೆ ನಾವ್ ಬಿಡಲ್ಲ ನಿಮ್ ಹಿಡ್ಕೊಂಬಂದ್ರ ಯಾಕಂದ್ರೆ ನಮ್ಗೆ ಅದೇ ಖುಷಿ ನಮ್ಗೆ ಇದು ಚೆನ್ನಾಗಿತ್ತು ಅಂದ್ರೆ ನಮ್ಗೆ ಯಾಕಂದ್ರೆ ಕೆಲವು ರೈತರು ಏನ್ ಮಾಡಿದಾರೆ ಈಗ ನಿಮ್ದು ಖರ್ಚು ಜಾಸ್ತಿ ಅಂತ ಹೇಳಿಗಳು ಜಾಸ್ತಿ ಖರ್ಚು ಜಾಸ್ತಿ ಅನ್ನೋದಕ್ಕೂ ಅದು ಅಡಿಕೆ ನಿಮ್ಗೆ ಅದೇನು ಹಳ್ಳು ಉದ್ರಲಿಲ್ದಂಗ್ ಮಾಡ್ತಾ ಇತ್ತಲ್ಲ ಒಂದೊಂದೇ ಕೊನೆ ಗಿಡದಲ್ಲಿ ಬಿಡಿಸಿದ್ರೆ ಸರಿಗೊ ಲಕ್ಷ ಗಿಡಗಳೊಳಗೂ ಸಾಮಾನ್ಯವಾಗಿ ರೋಗ ಜಾಸ್ತಿ ಇತ್ತು ಇಲ್ಲಿ ಸುಳಿ ರೋಗ ಆಗಿರ್ಬೋದು ಸ್ವಲ್ಪ ಕ್ರಾಸ್ ಗಂಡ್ ಆಗಿರ್ಬೋದು ಈ ತರದ ರೋಗ ತುಂಬಾನೇ ಇತ್ತು ಈ ಪ್ಲಾಟ್ ಅಲ್ಲಿ ಅದಕ್ಕೂ ಕೂಡಾನು ಈ ಒಂದೇ ಫ್ಲಾಟಿಗೆ ಹದಿನಾರು ಡ್ರಮ್ ಅನ್ನ ಸ್ಪ್ರೇ ಮಾಡಿದ್ದಾರೆ ಇಲ್ಲ ಅಂತ ಒಂದಷ್ಟು ನಾವ್ ಬಂದು ಏನು ಗಡಿ ನೋಡಿದ್ವಿ ಹಳೆ ಗಡಿಗಳು ಇದ್ದಾವೆ ಹೊಸ ಗರಿ ಯಾವ್ದು ರೋಗ ಇಲ್ಲ ಹೊಸ ಸುಳಿ ಎಲ್ಲ ಚೆನ್ನಾಗ್ ಬಂದಾಗ್ ಬಿಡ್ರಿ ಸುಳಿಗಳು ಪ್ರತಿಯೊಂದು ಸುಳಿ ಇಂಪ್ರೂವ್ಮೆಂಟ್ ಆಗುತ್ತೆ ಹೌದಾ ಚೆನ್ನಾಗಿನ್ ಗರಿ ಬಿಡ್ರಿ ಸುಳಿ ಎಲ್ಲ ಹೊಸ ಸುಳಿ ಬಂದ ನಾವು ಇದೇ ಪ್ಲಾಟ್ ಅನ್ನ ಪೂರ್ತಿ ಅಡಿಕೆ ಎಲ್ಲ ಕೊಯ್ಲಾದ್ಮೇಲೆ ಇನ್ನೊಂದು ವಿಡಿಯೋನಾ ಚಿಕ್ಕ ವಿಡಿಯೋನಾ ಅಡಿಕೆ ಟೋಟಲ್ ಆಗಿ ಎಷ್ಟು ಕ್ವಿಂಟಲ್ ಬಂದಿದೆ ಅನ್ನೋದನ್ನ ನಾವು ನಿಮಗೆ ಚಲಿಸ್ತೀವಿ ಇದೇ ರೀತಿ ಕೃಷಿ ಮಾಹಿತಿಗಾಗಿ ನಮ್ಮನ್ನ ನೀವು ಯೂಟ್ಯೂಬ್ ಚಾನಲ್ ಒಳಗನು ಫಾಲೋ ಮಾಡಿ ನಮಸ್ಕಾರ